ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಮುಖ್ಯಮಂತ್ರಿಗಳು ಬಂದು ಕಾಟಾಚಾರಕ್ಕೆ ಹೋಗಿದ್ದಾರೆ. ಇಂದಿಗೂ ಕೂಡ ಪರಿಹಾರ ನೀಡ್ತೀನಿ ಅಂದಿದ್ರು, ಇವತ್ತಿಗೂ ಕೂಡ ಸರ್ವೆ ಕಾರ್ಯ ಮುಗ್ದಿಲ್ಲ. ಮುಖ್ಯಮಂತ್ರಿಗಳು ಮೂಗಿಗೆ ತುಪ್ಪ ಸವರುವಂತಹ ಕೆಲಸ ಮಾಡಿದ್ದಾರೆ ಎಂದು ಶಿವಸೇನೆಯ ರಾಜ್ಯ ಅಧ್ಯಕ್ಷ ಆಂದೋಲದ ಸಿದ್ದಲಿಂಗ ಸ್ವಾಮೀಜಿ ಆರೋಪಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮಹಾರಾಷ್ಟ್ರ ಜಲಾಶಯದಿಂದ ಅತಿ ಹೆಚ್ಚು ನೀರು ಬಿಡುಗಡೆ ಹಿನ್ನೆಲೆಯಲ್ಲಿ ಕಲಬುರಗಿ, ಯಾದಗಿರಿ, ವಿಜಯಪುರ, ರಾಯಚೂರಿನಲ್ಲಿ ಅತಿ ಹೆಚ್ಚು ಹಾನಿಯಾಗಿದೆ. ಇನ್ನು ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಆಂದೋಲ, ನೆಲೋಗಿ, ಕೋಳಕೂರ ಹೋಬಳಿಯ 11ಕ್ಕೂ ಹೆಚ್ಚು ಹಳ್ಳಿಗಳಿಗೆ ಶಿವಸೇನೆ ಪಕ್ಷದಿಂದ ಭೇಟಿ ಮಾಡಿದ್ದೇವೆ. ಈ ಎಲ್ಲಾ ಹಳ್ಳಿಗಳಲ್ಲಿ ಭೀಮಾ ಪ್ರವಾಹದಿಂದ ಅನೇಕ ಮನೆಗಳು ಮುಳುಗಡೆಯಾಗಿದ್ವು. ಮಲ್ಲಾಕೆ ಗ್ರಾಮದಲ್ಲಿ 80ರ ವೃದ್ಧೆಗೆ ಹಾಗೂ ಓರ್ವ ವೃದ್ಧನಿಗೆ ಅವರಿಗೆ ಹೊರಗೆ ಕರೆದುಕೊಂಡು ಹೋಗಲು ಆಗದೆ ಅವರಿಗೆ ಊರಿನವರೇ ಹಾಸಿಗೆ ಎಲ್ಲ ಕೊಟ್ಟಿದ್ರು. ಇನ್ನು ಈ 11 ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ. ಈ ಊರಿಗೆ ಕುಡಿಯುವ ನೀರಿನ ಸಮಸ್ಯೆಯಲ್ಲಿ ತಾಲೂಕಾ ಆಡಳಿತ ಸರಿಯಾಗಿ ವ್ಯವಸ್ಥೆ ಮಾಡ್ತಿದೆ. ಇಲ್ಲಿ ಬಹಳ ದುಸ್ಥಿತಿ ಎದ್ದು ಕಾಣುತ್ತಿದೆ. ನೆಲೋಗಿ ಹೋಬಳಿಯಲ್ಲಿ ಗುಡೂರು ಎಸ್ಎನ್ ಸೇರಿದಂತೆ 4 ಗ್ರಾಮಗಳು ಪ್ರವಾಹ ಪೀಡಿತಕ್ಕೆ ಪ್ರತಿ ಬಾರಿಯೂ ಬಲಿಯಾಗುತ್ತಿವೆ. ಪ್ರತಿ ಬಾರಿ ಪ್ರವಾಹ ಬಂದಾಗ ಈ ಗ್ರಾಮಗಳಿಗೆ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಇಲ್ಲ. ಇಲ್ಲಿನ ಪರಿಸ್ಥಿತಿ ತಿಳಿಗೊಳಿಸಲು ಶಿವಸೇನೆ ಪಕ್ಷದ ವತಿಯಿಂದ ತಹಸೀಲ್ದಾರ್ಗೆ ಒತ್ತಡ ಹಾಕುತ್ತಿದ್ದೇವೆ ಎಂದರು. ಇನ್ನು ಮುಳುಗಡೆ ಆಗಿದ್ದ ಹೆಚ್ಚಿನ ಮನೆಗಳು 90% ದಲಿತರದ್ದೇ ಆಗಿವೆ. ಆ ಮನೆಗಳ ಪರಿಸ್ಥಿತಿ ನೋಡಿದ್ರೆ ಕರುಣಾಜನಕ ಅನಿಸುತ್ತದೆ. ರಾಜೀವ್ ಗಾಂಧಿ ವಸತಿ ಯೋಜನೆ ಸೇರಿದಂತೆ ಯಾವ ವಸತಿ ಯೋಜನೆಯಿಂದ ಇವರಿಗೆ ಉಪಯೋಗ ಆಗುತ್ತಿಲ್ಲ. ಸ್ವಾತಂತ್ರ್ಯ ಸಿಕ್ಕು ಇಷ್ಟು ವರ್ಷ ಆದ್ರೂ ಕೂಡ ಇಲ್ಲಿನ ದಲಿತರಿಗೆ ಸೂರು ಕಲ್ಪಿಸುವಲ್ಲಿ ಸರ್ಕಾರ ವಿಫಲ ಆಗಿದೆ ಎಂದರು. ಇನ್ನು ಮುಖ್ಯಮಂತ್ರಿಗಳು ಕಾಟಾಚಾರಕ್ಕೆ ಬಂದು ಪ್ರವಾಹದ ಪರಿಸ್ಥಿತಿ ನೋಡಿಕೊಂಡು ಹೋಗಿದ್ದು, ಮುಖ್ಯಮಂತ್ರಿಗಳು ಮೂಗಿಗೆ ತುಪ್ಪ ಸವರುವಂತಹ ಕೆಲಸ ಮಾಡಿದ್ದಾರೆ ಎಂದು ದೂರಿದರು.
ನೆಲೋಗಿ ಹೋಬಳಿಯಲ್ಲಿ ಗುಡೂರು SN, Mayur ಮತ್ತು ಬಿಲ್ಲಾಡ್, ಬಳ್ಳುಂಡಗಿ ಈ 4 ಗ್ರಾಮಗಳು ಬರ್ತವೆ. ಈ 4 ಗ್ರಾಮಗಳು ಪ್ರವಾಹ ಪೀಡಿತ ಪ್ರದೇಶ. ಅಲ್ಲಿಯ ರೈತರ ಅಭಿಪ್ರಾಯ ಏನಾಗಿತ್ತು ಅಂದರೆ, ಪ್ರತಿ ಬಾರಿ ಪ್ರವಾಹ ಬಂದಾಗ ಕೇವಲ ಬಳ್ಳುಂಡಗಿ ಮಾತ್ರ, ಅಲ್ಲಿವರೆಗೆ ಮಾತ್ರ ಸರ್ವೆ ಮಾಡ್ತಾರೆ. ಈ ಮಯೂರ್, ಬಿಲ್ಲಾಡ್, ಗುಡೂರ್ ನಮ್ಮದು ಸರ್ವೆಯಿಂದ ವಂಚಿತರಾಗ್ತೀವಿ, ಪರಿಹಾರ ಅಂತೂ ಸಿಗೋದೇ ಇಲ್ಲ. 2019ರಲ್ಲಿ ಬಂದಾಗ ಹೇಳ್ತಾರೆ, 2006ರಲ್ಲಿ ಬಂದಾಗೂ ಕೂಡ ನಮಗೆ ಪರಿಹಾರ ಬರಲಿಲ್ಲ, ನಮಗೆ ಭಾರಿ ಸಮಸ್ಯೆ ಆಗ್ತಾ ಇದೆ, ಯಾವ ರಾಜಕಾರಣಿಗಳು ಕೂಡ ನಮ್ಮ ಕಡೆ ತಲೆ ಹಾಕ್ತಾ ಇಲ್ಲ, ಅಧಿಕಾರಿಗಳು ಬರ್ತಾ ಇಲ್ಲ ಅಂತ ಗೋಳು ತೋಡ್ಕೊಂಡ್ರು. ಅಲ್ಲೇ ತಹಸೀಲ್ದಾರ್ಗೆ ಅವರ ಪರಿಸ್ಥಿತಿಯನ್ನು ತಿಳಿಸಿ ಈ ಬಾರಿ ಸರ್ವೆ ಮಾಡಿ ಪರಿಹಾರ ಕೊಡಬೇಕು ಅಂತ ಶಿವಸೇನೆ ಪಕ್ಷದಿಂದ ನಾವು ಒತ್ತಡವನ್ನು ಅಧಿಕಾರಿಗಳ ಮೇಲೆ ಹಾಕಿದ್ದೀವಿ. ದುರ್ದೈವದ ಸಂಗತಿ, ಈ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ನಾವು ಹೋದಾಗ ಅತಿ ಹೆಚ್ಚು ಮನೆಗಳು ಮುಳುಗಡೆ ಆಗಿರುವಂತಹದ್ದು ದಲಿತರದ್ದು. 90%ವರೆಗೂ ಅವ್ರ ಮನೆಗಳು ಮುಳುಗಡೆ ಆಗಿವೆ. 2,000 2,500 ಕೋಟಿ ಪರಿಹಾರ ಕೊಡ್ತೀನಿ ಅಂತ ಹೇಳಿದರು. ಇವತ್ತಿಗೂ ಕೂಡ ಸರ್ವೆ ಕಾರ್ಯ ಮುಗ್ದಿಲ್ಲ. ಮೂಗಿಗೆ ತುಪ್ಪ ಸವರುವಂಥ ಕೆಲಸ ಸಿದ್ದರಾಮಯ್ಯನವರು ಮಾಡಿ ಹೋದರು. ಹೋದ ವರ್ಷ ನೆಟೆ ರೋಗದ ಬಗ್ಗೆ ಎಷ್ಟು ಹೋರಾಟ ಮಾಡಿದ್ವಿ, ರೈತರೆಲ್ಲ ಬೀದಿಗಿಳಿದು ಧರಣಿ ಮಾಡಿದರು, ಒಂದೇ ಒಂದು ಪೈಸೆ ಬಿಡುಗಡೆ ಆಗಲಿಲ್ಲ. ಅದೇ ಮಾದರಿಯಲ್ಲಿ ಈಗ ಸರ್ಕಾರ ರೈತರನ್ನ ವಂಚಿಸುವಂತಹ ಪ್ರಯತ್ನ ಕೈ ಹಾಕುತ್ತೆ ಅನ್ನುವಂತಹದ್ದು ನನಗನ್ನಿಸ್ತಾ ಇದೆ. ಗಾಂಧಿ ಮನಿತಂದವರು ಹೇಳಿದ್ರಂತ ಹೇಳಿ ಕೇರಳಕ್ಕೆ ಪರಿಹಾರ ಕೊಟ್ಟರು ಇವರು, ಹಿಮಾಚಲ ಪ್ರದೇಶಕ್ಕೆ ಪರಿಹಾರ ಕೊಟ್ಟರು. ಆದರೆ ಇಲ್ಲಿ ರೈತರ ಸಂಕಷ್ಟಕ್ಕೆ ಕರ್ನಾಟಕ ಕಾಂಗ್ರೆಸ್ ಕೈ ಪಕ್ಷ ಸಂಪೂರ್ಣವಾಗಿ ನಿರ್ಲಕ್ಷ್ಯ ವಹಿಸಿದೆ. ಇದು ಅತ್ಯಂತ ಶೋಚನೀಯವಾಗಿರುವಂತಹದ್ದು. ಇದೇ ರೀತಿ ಮುಂದುವರೆದರೆ ರೈತರ ಆತ್ಮಹತ್ಯೆಗಳು ಹೆಚ್ಚಾಗ್ತಾ ಹೋಗ್ತವೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಎಲ್ಲ ಹಳ್ಳಿ ಹಳ್ಳಿಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಇದು ಹೇಗಾಗಿದೆ ಅಂದರೆ ಕೋಣನ ಮುಂದೆ ಕಿನ್ನೂರಿ ಬಾರಿಸಿದಂಗೆ ಆಗ್ತಾ ಇದೆ. ಇದು ಇಷ್ಟು ರೈತರಿಗೆ ಸಂಬಂಧಪಟ್ಟದ್ದು. ಮತ್ತು ಸಾಂಕ್ರಾಮಿಕ ಪ್ರವಾಹ ಪೀಡಿತ ಪ್ರದೇಶದಲ್ಲಿ ಸಾಂಕ್ರಾಮಿಕ ರೋಗಗಳ ಬಗ್ಗೆ
Ved multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ವಿವೇಕ್ ವೀರೇಶ್ ಹಾಗೂ ENT and head and neck surgeon and allergy ತಜ್ಞ ವೈದ್ಯರಾದ ಶ್ರದ್ಧಾ ಪವಾರ್ ದಂಪತಿಗಳ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, ENT, neuro surgery, general surgery, general medicine, urology, gastro surgery, paediatric, obstetrics, gynaecology, cardiology, neurology, arthroplasty, arthroscopy, spine surgeries ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೇದ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ವೀರೇಂದ್ರ ಪಾಟೀಲ್ ಲೇಔಟ್ ಮುಂಭಾಗ, ಸೇಡಂ ರಸ್ತೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472326755 ಮತ್ತು 6362247149.